ಹಾಗೇನೆ ನಮ್ಮ ಲವ್ಲಿ ಆಕ್ಟರ್ ವಸಿಷ್ಠ ಸಿಂಹ, ಹಾಗೇನೆ ಅವರ ಸುಂದರವಾದಂತಹ ಪತ್ನಿ ಹರಿಪ್ರಿಯಾ. ದತ್ತಣ್ಣ ಅವರ ಹತ್ರ ಹೋಗಿ ಫಸ್ಟ್ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡಿದ್ದಾರೆ ನಮ್ಮ ರಿಷಬ್ ಶೆಟ್ಟಿ ಅವರು. ಸೊ ನಮ್ಮ ಡಿವೈನ್ ಸ್ಟಾರ್ ಆಗಮನ ಆಗಿದೆ. ಈಗ ಕಾರ್ಯಕ್ರಮಕ್ಕೆ ಒಂದು ಚಾಲನೆ ಸಿಕ್ಕಂತಾಗಿದೆ. ಬರ್ಲಿ ಬರ್ಲಿ ಚಪ್ಪಾಳೆ ರಿಷಬ್ ಶೆಟ್ಟಿ ಅವ್ರಿಗೆ. ಸೊ ನಮ್ಮೆಲ್ಲರ ಆಸೆ ಏನಂತಂದ್ರೆ, ನಮ್ಮ ರಿಷಬ್ ಶೆಟ್ಟಿ ಅವರು ಈಗ ಬಂದಿರೋದ್ರಿಂದ ಆ, ನಮ್ಮ ರಿಷಬ್ ಶೆಟ್ಟಿ ಅವ್ರಿಗೆ ನಮ್ಮ ಲವ್ಲಿ ಚಿತ್ರದ ಟೈಟಲ್ ಸಾಂಗ್ ನ ನಾವು ತೋರಿಸ್ಬೇಕನ್ನೋದು ನಮ್ಮೆಲ್ಲರ ಆಸೆ. ಅವರ ಸಾಂಗ್ ನೋಡ್ಬೇಕು ಅಂತಂದ್ರೆ ಮುಂದ್ಗಡೆ ಇರೋರು ಎಲ್ಲರೂ ಒಂಚೂರು ಸೈಡ್ಗೆ ಬಂದ್ರೆ ಅಣ್ಣ ಎಲ್ಲ ಒಂಚೂರು ರಿಷಬ್ ಸರ್ ಮುಂಭಾಗದಲ್ಲಿರೋರು ಎಲ್ಲರೂ. S S.